ಬೇಲಿಯೇ ಹೊಲಮೇಯ್ದಂತೆ ಎನ್ನೋ ಗಾದೆ ಮಾತಿದೆ. ಹಾಗೆ ಕಾನೂನು ಪಾಲಕರೇ ಕಾನೂನನ್ನು ಕಡೆಗಣಿಸಿ ಸಾರ್ವಜನಿಕರ ಮೇಲೆ ಹೇರುತ್ತಿರುವಂತಹ ಸುದ್ದಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಕಾಣುತ್ತಿದ್ದೇವೆ. ಅಂತಹದೊಂದು ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ವಾಹನವನ್ನು ಅಡ್ಡಗಟ್ಟಿ ವಸೂಲಿಗೆ ನಿಂತ ಸಂಚಾರಿ ಪೊಲೀಸರ ಅಸಲಿತನವನ್ನು ಮಂಗಳೂರಿನ ಯುವಕನೊಬ್ಬ ಬಯಲಿಗೆ ತಂದಿದ್ದಾನೆ. ಯಾವುದಾದರೊಂದು ನೆಪ ಹುಡುಕಿ ದಂಡ ವಸೂಲಿ ಮಾಡುತ್ತಿದ್ದ ಸಂಚಾರಿ ಪೊಲೀಸರ ವಾಹನಕ್ಕೆ ಇನ್ಶೂರೆನ್ಸ್ ಇರಲಿಲ್ಲ. ಆದರೂ ಅಧಿಕಾರಿಗಳು ತಮ್ಮ ದರ್ಪ ಬಿಡಲಿಲ್ಲ. ತಮಗೊಂದು ಕಾನೂನು, ಉಳಿದವರಿಗೊಂದು ಕಾನೂನು, ಕೇಳುವವರ್ಯಾರು?
ಸರ್, ಹೊರ ಈ ಗಾಡಿದವ್ರು ಇನ್ಶೂರೆನ್ಸ್ ಮಾಡ್ಲಿ ಸರ್. ಈ ಗಾಡಿದವ್ರು ಇನ್ಶೂರೆನ್ಸ್ ಮಾಡ್ಲಿ. ಈ ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಯ್ತು sir. K nineteen G one zero two three ಗಾಡಿದ insurance expire sir.
Check ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು? ನಿಮ್ಗೆ ಒಂದೇ ಒಂದು ಡಾಕ್ಯುಮೆಂಟ್ಸ್
ಕೆ ಜಿ ಐಡಿ ಬರ್ತೀನಿ, ಕೆ ಜಿ ಐಡಿ ಕರ್ನಾಟಕ ಗೌರ್ಮೆಂಟ್ ಏನಿಟ್ಟು ಬರ್ತೀನಿ. ಅವು ಎಂಕುಲು ಕಟ್ಟೋದು, ಗೌರ್ಮೆಂಟ್ ಕಟ್ಟು ಅವ ಹೇಳಕ್ಕೆ ಕಮಿಷನ್.
ಅದು ಇವನ್ನೆಲ್ಲ ಯಾನ್ ಅಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನು ಇಲ್ಲದಕ್ಲು ಅನ್ಮುನು ಈರ್ಲ ಗೌರ್ಮೆಂಟ್ ಸರ್ವೆಂಟ್ ಸರ್.
ಗೊತ್ತಾ, ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ.
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ, ಅಲ್ಲೇ.
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್
ಆ, ಉಂಟು, ಉಂಟುಲೇ. ಹಾ. ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಯ್ತು. ನಿಮೇರೆ ಎಂಕ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಎಂಕ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲೆ ಆನ್ ನಿಮೇರೆ ಕಾಸು ಕೊರನ್ ಏನೊಂದಿಲ್ಲ ಮಾಡತ್ತ ಸರ್. ನಾ ಎಂತ ಮಾಡ್ಲಿಲ್ಲ ನಿಮ್ಗೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.